ಬಾಯ್
Yeah, boy.
ಹಸ್ಟ್ಯಾಗ್ ನಿಮಿಷ ಇಲ್ಲೇ ಇದೆ ಡಿಫೆಂಡರು ಇಲ್ಲಿ ಡಿಫೆಂಡರ್ ಬೇಕು ಅಂದೆ ತಾನೆ ಹಾ
I got this!
White ಬೇಕಾ ಬ್ಲೂ ಬೇಕಾ? ಥೋ ಹಾಂ ವೈಟ್ ಬೇಕಾ ಬ್ಲೂ ಬೇಕಾ?
Blue blue blue
Blue white ಆಯ್ತಣ್ಣ.
ಏ ನಾನ್ ಕೇಳ್ತೀನಿ, ಸೈಡ್ ಬಿಡ್ರಿ ಎಲ್ಲ ಏಯ್ ಪದಂ ಪದಂ ಅವ್ರು ಬಂದಿದ್ದಾರೆ.
ಹಾ ಪದಮ್ ಕೇಳಪ್ಪ.
भाई भाई सेल कर रहा है तुम डिफेंडर कितने का भाई
ಎಷ್ಟು ಡಿಫೆಂಡರ್ ಬೈ? ಡಿಫೆಂಡರ್ ತಗೋವಾ ನೂರ ಎಪ್ಪತ್ತು.
ಏ, ಅಲ್ಲಿ ಎರಡು ಕೋಟಿಗೆ ಕೊಡ್ತಾವ್ರು. ಅಲ್ಲಿ ಶೋರೂಮ್ ಹೋದ್ರೆ ತೆಗ್ದಾಕ್ಬಿಟ್ಟವ್ರೆ
ಕೊಡು. ಕೊಡು ಕೊಡು ಕೊಡು. ಬ್ಲೂ ವೈಟಾ? ಇರು ಇರು, ಬ್ಲೂ ವೈಟಾ? ಎಂತ ಬೇಕು?
ನಿನ್ಗೆ ಎಂತ ಬೇಕು ನಂಗ್ ನಂಗ್ ರೆಡ್ ಬೇಕು
ರೆಡ್ ಎಲ್ಲ ಐತೆ ಅಲ್ಲಿ.
ರೆಡ್ ಎಲ್ಲ ಐತೆ ಎಂಟ್ನೂರು ರೂಪಾಯಿ
ತಾರ ಐತಾ? ಏ ಬ್ಲ್ಯಾಕು.
ಅದ್ ಹೆಂಗ್ ಗೊತ್ತಾ, ರೇಗಿಸ್ತಾನ್ಗೆ ತಗೊಂಡ್ ಹೋದ್ರೆ ಓಡ್ಬೇಕು ಅದು ನೂರ್ ಇಪ್ಪತ್ತು ಸ್ಪೀಡ್ಗೆ
ಇದ್ಕೊಡು ಇದ್ಕೊಡು ಇದ್ಕೊಡು.
ಬ್ಲೂನೇ ತಗೋದಾಗೈತಲ್ಲ
ಯೋ ನಮ್ಮ ತಾರು ತಾರು ಓಯ್ ಮೇಲೆ ತಾರ ಐತೆ.
ಏ ಕಾರ್ ಕಾರ್ ಇಲ್ಲ ಕಾರ್ ಇಲ್ಲ
ಆರ್ಮಿ ತಾರ್, ಆರ್ಮಿ ತಾರ್. ಆರ್ಮಿ ತಾರ್.
ಎಲ್ಲಿದು
ಏ ನಂಬರ್ ಪ್ಲೇಟ್ ಎಲ್ಲ ಐತೆ? ಲೈಸೆನ್ಸ್ ಪ್ಲೇಟ್ ಹಾ ಡಿ
ಏ ಕ- ಕರ್ನಾಟಕ ಬೇಕು ನಮ್ಗೆ ಕರ್ನಾಟಕ.
ಏ ಡೆಲ್ಲಿ ಗಾಡಿ ಇದು.
ನಮ್ಮ ಹತ್ರ ಡಿ ಎಲ್ ಇಲ್ಲ ಕಣೋ, ನಮ್ಮ ಹತ್ರ ಡಿ ಎಲ್ ಇಲ್ಲ ಕಣೋ.
ತಗೊಳ್ರಿ ಯಾವ್ದೋ ಒಂದು.
ಏ ಬ್ಲೂ ಹುಡುಗಿಯರ್ ಫೇವ್ರೇಟ್ ಲೈಫ್. ಏ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಕಾಸು ಯಾರು ಕೊಟ್ಟಿರಪ್ಪ ಇದಕ್ಕ
ಆ, ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ ಗೊತ್ತಿಲ್ಲ ಏ, ಅರ್ಥ ಆಗ್ತಿಲ್ಲ ನನಗೆ.
ಕಾಸಿಲ್ಲ ಏ, ಇಲ್ಲೇ ಐತೆ ಫೋನು, ಎರಡು ಕೋಟಿ ಫೋನು.
ಏ ಎರಡು ಕೋಟಿ
ಹಾ ಇನ್ನೂರು ರೂಪಾಯಿ ಕೊಡು ಸಾಕು. ಎಷ್ಟು? ಇನ್ನೂರು, ನೂರ ನಲ್ವತ್ತಂತೆ ನೂರ ಎಪ್ಪತ್ತು.
ನೂರೈವತ್ತು ಮಾಡ್ಕೋ
ಏ ಬರ್ತೈತೆ ಬರ್ತೈತೆ ಬರ್ತೈತೆ. ಏ ಗನ್ನು ಗನ್ ತಗೊಳ್ವಾ? ಏ ಗನ್ನು ಗನ್ ತಗೊಳ್ವಾ? ಅಲ್ಲಿ ಗನ್ನು ಗನ್ನು.
ಡಿಪೆಂಡರ್ ಅಲ್ಲಿ ಇಕ್ಕಕ್ಕೆ.
ಗನ್ ತಗೊಂಡೋಗದಾ? ಏ ಗನ್ ತ ಗನ್ ನಂಗೆ ಗನ್
ಗನ್ ಗಾನ ಮೇಲೆ
ಆ ಗನ್ ತಗೊಳೋಣ?
ಏಯ್, ಅದು ಇದ್ರಲ್ಲಿ ಡಿಪೆಂಡರ್ ಅಲ್ಲಿ ಫಿಟ್ ಆಗುತ್ತಾ ಗನ್ನು? ಅದು ಇದ್ರಲ್ಲಿ ಡಿಪೆಂಡರ್ ಅಲ್ಲಿ ಫಿಟ್ ಆಗುತ್ತಾ ಗನ್ನು? ಅಲ್ಲಿ ಹೊಡಿಯಕ್ ಹೋಗ್ಬೇಕಲ್ಲಿ ತಾರ್ ರೇಗಿಸ್ತಾನಲ್ಲಿ
ಕೆ ಜಿ ಎಫ್ ದೊಡ್ಡಮ್ಮ ಬಂದಾಗ ಇಳಿಬೇಕು ನಾವು ಕಾರಿಂದ ಕೆಳಗಡೆ ಇಳಿತೀರಾ
ಅವನ್ ಅವನ ಹತ್ರ ಮೀಟರ್ ಜಾಸ್ತಿ ಐತೆ ಕಣೋ ಈ ಗಾಡಿಯಲ್ಲಿ ಇಗ್ಬಿಟ್ಟು ಎಲ್ಲ ಹೋಗ್ತೀವಿ ನಾವು.
ಈ ಜನ ಹೋಗ್ಬೋದು ಇದ್ರಲ್ಲಿ?
ಏಯ್, ಹೇಳು ಲೋಡ್ ತಗೊಂಡ್ರೆ ಇದು ನಾನ್ ನಾನು
ಈ ಜನ ಹೋಗ್ಬೋದು ಇದ್ರಲ್ಲಿ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಲ್ಲ ಎಷ್ಟೇ ತಗೋ ತಗೋ.
ಡ್ರೈವ್ ತಗೋ ಏ ಈ ಕಡೆ ಈ ಕಡೆ ಕೆಳಗಡೆ ಈ ಕಡೆ ಇದು ಏಯ್ ಬಿಡು ನಂಗೆ ಇಲ್ಲಿಗಲ್ ಇಲ್ಲಿ ಇಲ್ಲಿಗಲ್
ಪರವಾಗಿಲ್ಲ ನಂಗೆ ಪಕ್ಕದಾಗ ಕುತ್ಕೊಂತೀನಿ ನಂಗೆ ಲೈಸೆನ್ಸ್ ಐತೆ ಪಕ್ಕದಾಗ ಕುತ್ಕೊಂತೀನಿ ನಾನು ಬಾ
ಬರ ಬರ
ಇರು, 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 ಇರು.
ಏ ಬೇ- ಬೇರೆ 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 ಗಾಡಿ ಹಿಡಿತಾನೆ.